ಗೆಳೆಯರೇ ನಮಸ್ಕಾರ. ಉಡುಪಿ ಅಂದಾಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಉಡುಪಿ ಕೃಷ್ಣ. ಆದರೆ ಉಡುಪಿ ಶ್ರೀ ಕೃಷ್ಣ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು ಉಡುಪಿ ಮಹಾದೇವನನ್ನು ಭೇಟಿ ನೀಡುವುದು ಒಂದು ಸಂಪ್ರದಾಯವಿದೆ. ಹಾಗಾದರೆ ಈ ಉಡುಪಿ ಮಹಾದೇವ ಯಾರು? ಉಡುಪಿಯ ಯಾವ ದೇವಸ್ಥಾನವನ್ನು ಉಡುಪಿ ಮಹಾದೇವ ಎಂದು ಕರೆಯುತ್ತಾರೆ? ಹೇಳುತ್ತೇನೆ ಬನ್ನಿ. ಸಾಮಾನ್ಯವಾಗಿ ಉಡುಪಿ ಅನಂತೇಶ್ವರ ದೇವಾಲಯವನ್ನು ಉಡುಪಿಯ ಮಹಾದೇವ ಎಂದು ಕರೆಯಲಾಗುತ್ತದೆ. ಉಡುಪಿ ಅನಂತೇಶ್ವರ ದೇವಾಲಯ ಉಡುಪಿಯ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದಾಗಿದೆ. ಎಂಟನೇ ಶತಮಾನದಲ್ಲಿ ಆಳುಪರ ಆಳ್ವಿಕೆಯ ಸಮಯದಲ್ಲಿ ಇದನ್ನು ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಹದಿಮೂರನೇ ಶತಮಾನದ ಶಾಸನಗಳಲ್ಲಿ ಈ ದೇವಾಲಯದ ದೇವರನ್ನು ಉಡುಪಿಯ ಮಹಾದೇವ ಎಂದು ಉಲ್ಲೇಖಿಸಲಾಗಿದೆ. ಈ ದೇವಾಲಯವು ಭಗವಾನ್ ಅನಂತೇಶ್ವರನಿಗೆ ಸಮರ್ಪಿತವಾಗಿದೆ. ಇಲ್ಲಿ ಶಿವಲಿಂಗದ ರೂಪದಲ್ಲಿ ಪರಶುರಾಮರನ್ನು ಪೂಜಿಸುವ ಒಂದು ವಿಶಿಷ್ಟ ದೇವಾಲಯವಾಗಿದೆ. ಈ ದೇವಾಲಯವು ಉಡುಪಿ ಶ್ರೀ ಕೃಷ್ಣ ಮಠದ ಆವರಣದ ಸಮೀಪದಲ್ಲಿದೆ ಮತ್ತು ಕೃಷ್ಣ ಮಠಕ್ಕಿಂತಲೂ ಹಳೆಯದು ಎಂದು ಹೇಳಲಾಗುತ್ತದೆ. ಈ ದೇವಸ್ಥಾನ ಕೇರಳ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಗೆಳೆಯರೇ, ನೀವೇನಾದರೂ ಉಡುಪಿಗೆ ಹೋದರೆ ಉಡುಪಿ ಕೃಷ್ಣನನ್ನು ನೋಡುವ ಮೊದಲು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳುತ್ತಾ ಈ ಚಿಕ್ಕ ಮಾಹಿತಿಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ.